ಹ್ಮ್
ಟ್ವೆಂಟಿ ಫೈವ್ ಫಿಫ್ತ್ ಡೇಸಿಂದ ಈ ಥರ ಚಿಕ್ಕ ಚಿಕ್ಕ ಬಡ್ಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಈ ಚಿಕ್ಕ ಚಿಕ್ಕ ಬಡ್ಸ್ ಸ್ಟಾರ್ಟ್ ಆದಮೇಲೆ ನಮಗೆ ನೆಕ್ಸ್ಟ್ ಫೈವ್ ಡೇಸ್ ಈ ಲೆವೆಲ್ಗೆ ಬರುತ್ತೆ.
ಹ್ಮ್ ಬರುತ್ತೆ.
ಇದು ನಮಗೆ ಹಾರ್ವೆ ಹೌದು, ನಮ್ದು ಇದು ಹಾರ್ವೆಸ್ಟಿಂಗ್ ಸ್ಟೇಜ್ ಇದು.
ಓ, ಇದು ಫೈವ್ ಡೇಸ್ಗೆ ಈ ಲೆವೆಲ್ಗೆ ಬಂದ್ಬಿಡುತ್ತೆ. ಓಕೆ ಓಕೆ
ಇದು ನಾವು ಕಟಾವು ಮಾಡಿಬಿಡ್ಬೇಕು ಈಗ.
ಓಕೆ ಹಾ ಹಾ
ಇದು ಬಿಟ್ಟರೆ ನಮ್ಮದು ಮತ್ತೆ ಇಲ್ಲೇ ಇದಾಗ್ಬಿಡುತ್ತೆ.
ಹೌದಾ?
ಹೌದು ಮ್ಯಾಮ್, ಡ್ರೈ ಆಗ್ಬಿಡುತ್ತೆ ಅದು.
ಏನಾಗುತ್ತೆ? ಡ್ರೈ ಆಗುತ್ತೆ.
ಹಾಂ, ಮತ್ತೆ ಅದ್ರದ್ದು ಏನು ವಿಟಮಿನ್ಸ್ ಇದೆ ಅದೆಲ್ಲ ಕಳ್ಕೊಳೋದು.
ಸೊ ಆ ಸರ್, ಈಗ ನಾವು ನೋಡ್ತಾ ಇರುವಂತಹ ನಮ್ಮ ರೈತ ಬಾಂಧವರಿಗೆ ಈಗ ಅಣಬೆ ಕೃಷಿ ಮಾಡ್ಬೇಕು ಅಂತ ಅನ್ಕೋತಾರೆ.
ಹ್ಞೂ
ಅವ್ರ ಹತ್ರ ಯಾವ್ದೋ ಒಂದು ಲೈಕ್ ಜಮೀನು ಏನೂ ಇರೋದಿಲ್ಲ. ಅವರು ಆರಾಮಾಗಿ ಈ ರೀತಿ ಯಾವ್ದೊಂದು ಒಂದು ಹಳೆ ಒಂದು ವಾಸ ಆಗದೆ ಇರೋಂಥ ಮನೆಗಳಿದ್ರೆ, ಶೆಡ್ ಇದ್ರೆ, ಹಾ ಆ ತರದ್ದು, ಹಾ ಆ ಒಂದು ಇದರಿಂದ ಕೇಳ್ತಿದೆ.
ಹುಳು ಮನೆ ಇರುತ್ತೆ, ಮತ್ತೆ ಚಂದ್ರಂಕಿಗಳ ಮನೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ಆದ್ರೆ ಕೆಳಗಡೆ ಕಾಂಕ್ರೀಟ್ ಇದ್ಲೇ ಇರಲೇಬೇಕು.
ಹಾ
ಯಾಕೆ ಅಂದ್ರೆ ನಮ್ಗೆ ಕೂಲ್ನೆಸ್ ಬೇಕಾಗುತ್ತೆ ಇದಕ್ಕೆ.
ಹಾ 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 ಓ ಓಕೆ.
ಮೇಂಟೈನ್ ಬೆಳಿಬೇಕು ಅಂದ್ರೆ ಕೂಲ್ನೆಸ್.
ಹಾ ಹಾ ಕೂಲ್ ಸಿಗ್ಬೇಕು ಇದಕ್ಕೆ.
ಹಾ, ಹಂಗಾಗಿ ಈ ಕಾಂಕ್ರೀಟ್ ಇರೋ ಜಾಗದಲ್ಲಿ ಮಾಡಿದ್ರೆ ಒಳ್ಳೇದು.
ಹಾ ಹಾ ಹಾ
ಎಲ್ಲರೂ ಹೇಳ್ತಾರೆ ಐದ್ ಹತ್ತು ಸಾವಿರ ಇರುತ್ತೆ ಅಂದ್ರೆ ಆಗೋಗುತ್ತೆ ಅಂತ, ಅದೆಲ್ಲ ಸುಳ್ಳು.
ಹಾ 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 ಹಾ
ನೀವು ಮಾಡಬೇಕು ಅಂದ್ರೆ ದೊಡ್ಡ ಅಮೌಂಟ್ ಹಾಕಿ ದೊಡ್ಡ ಅಮೌಂಟೇ ತೆಗಿಬೇಕಾಗುತ್ತೆ. ಚಿಕ್ಕ ಅಮೌಂಟ್ ಹಾಕಿ ನೀವು ಅಕ್ಕಪಕ್ಕದ ಮನೆಯವ್ರು ಕೊಡ್ಬೋದು ಅಷ್ಟೇ ಮಶ್ರೂಮ್ ಬೆಳೆದ್ರೆ.
ಹಾ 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 <laughs> ಓಕೆ, ಫಿಫ್ಟಿ ಗ್ರಾಮ್ ಅಷ್ಟೇನಾ?
ಸೆವೆನ್ ಫಿಫ್ಟಿ ಗ್ರಾಮ್ಸ್ ಹೌದು ಮ್ಯಾಮ್, ಅಷ್ಟೇ ಅಷ್ಟೇ.
ಅಷ್ಟೇ. ಓಕೆ ಓಕೆ ಹಾ <laughs> ಹಾ ಹಾ
ಬೇರೆ ಜನ ಎಷ್ಟೊಂದು ಜನ ಹೇಳ್ತಾರೆ one K G two K Gs ಅಂತ, ಅದೆಲ್ಲ ಸುಳ್ಳು. ನಾವೇನಿದ್ರು ಕ್ಲೈಮೇಟ್ ಕಂಟ್ರೋಲ್ ಮಾಡಿದ್ರೆ ಮಾತ್ರ one point one two K Gs ತೆಗಿಬೋದು.
ಹಾ ತಗೋಬೋದು. ಓಕೆ ಸರ್.
ಇಲ್ಲ ಅಂದ್ರೆ ನಾವು ಈ ಥರ ನಮ್ಮ ಹತ್ರ ಏನೂ ಇಲ್ಲ ಈಗ, ಮಿಷಿನರೀಸ್ ಏನೂ ಇಲ್ಲ.
ಹಾ ಓಕೆ
ಇದು ನಾವು ಇದು ಈಗ ಕ್ಲೈಮೇಟ್ ಚೆನ್ನಾಗಿದೆ, ಹ್ಯುಮಿಡಿಟಿ ತೇವಾಂಶ, ಗಾಳಿಯಲ್ಲಿ ತೇವಾಂಶ ನೈಂಟಿ ಸಿಕ್ಸ್ ಇದೆ, twenty three temperature.
ಹಾ ಹ್ಮ್ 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 Okay, so twenty three temperature ಅಲ್ಲಿ ಇದನ್ನ ಬೆಳಿಬೇಕು.
ಹೌದು, ಟ್ವೆಂಟಿ ಟ್ವೆಂಟಿ ತ್ರೀ ಇಂದ ಲೋಕಲಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಚಾರ್ಜ್ ಮಾಡ್ತಾರೆ, ಒಂದು ಬೋರ್ಡ್ ಇಟ್ಕೊಂತಾರೆ, ಬರೀತಾರೆ, ಅವ್ರ ಕಾಸು ಅವ್ರು ಮಾಡ್ಕೊಂತಾರೆ ಅಷ್ಟೇ.
ಓಕೆ. ಹ್ಮ್
ನಿಮಗೆ ಅದು ಯೂಸ್ಲೆಸ್.
ಹಾ ಸೂಪರ್ ಸರ್. ಹೌದು.
ನೀವೇನಿದ್ರು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ಗೆ ಹೋಗ್ಬೇಕು, ಅಲ್ಲೇ ಟ್ರೈನಿಂಗ್ ತಗೊಬೇಕು, ಆವಾಗಲೇ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಗೊತ್ತಾಗುತ್ತೆ.
ಹ್ಮ್ ಅಂತ.
ಏನ್ ಪಾಪ ಸುಮ್ಮನೆ ಬಂದು ಟೈಮ್ ವೇಸ್ಟ್ ಮಾಡ್ಕೊಂಡು ಅವ್ರ ಮನೆಗಳಲ್ಲೆಲ್ಲ ಬೈಸ್ಕೊಂಡಿರ್ತಾರೆ ಪಾಪ, ಟ್ರೈನಿಂಗ್ ಹೋಗಿ ನೀನೇನ್ ಮಾಡ್ತಾ ಇದೀಯಾ ಅವೆಲ್ಲ ಕೇಳ್ತಾರೆ.
ಹಾ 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 ಹೌದು. ಆ ನಿಜ.
ಅದ್ರ ಬದಲು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ಗೆ ಹೋದ್ರೆ ಅಲ್ಲಿ ಚೆನ್ನಾಗಿರೋ ಟೀಚರ್ಸ್ ಇರ್ತಾರೆ, ನಿಮ್ಗೆ ಏನೇನು ಡೌಟ್ ಪ್ರೊಫೆಸರ್ಸ್ ಇರ್ತಾರೆ.
ಹಾ ಇರ್ತಾರೆ, ಒಳ್ಳೆ ಪ್ರೊಫೆಸರ್ಸ್ ಇದ್ದಾರೆ ಸರ್. ನಿಜ. ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಭಿನ್ನ ಮತ್ತೆ ಲಾಭದಾಯಕವಾದಂತಹ ಒಂದು ಕೃಷಿಯ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಅದೇ ಅಣಬೆ ಕೃಷಿ ಬಗ್ಗೆ ನಾನು ಇವತ್ತು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ಹಾಗೆ ನಮ್ಮ ಹಿಂದೂ ದೇವಾಲಯಗಳ ಬಗ್ಗೆ ಮಾಹಿತಿನ ನಾನು ನೀಡ್ತಾ ಇರ್ತೀನಿ. ಇದೆಲ್ಲದಕ್ಕೂ ನಿಮ್ಮ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಒಂದು ಅಣಬೆ ಕೃಷಿ ಅನ್ನೋದು ಬಹಳನೇ ಟ್ರೆಂಡಿಂಗ್ ಆಗಿದೆ. ಮಿನರಲ್ಸ್ ಮತ್ತೆ ವಿಟಮಿನ್ಸ್, ಬಿ ಕಾಂಪ್ಲೆಕ್ಸ್ ವಿಟಮಿನ್ಸ್ ಕೊರತೆ ತುಂಬಾ ಹೆಚ್ಚಾಗಿ ಕಾಡ್ತಾ ಇರೋದ್ರಿಂದ ಡಾಕ್ಟರ್ಸ್ ತುಂಬಾನೇ ಮಶ್ರೂಮ್ ಅನ್ನ ಕನ್ಸ್ಯೂಮ್ ಮಾಡ್ಲಿಕ್ಕೆ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಮಶ್ರೂಮ್ಗೆ ತುಂಬಾನೇ ಬೇಡಿಕೆ ಇದೆ. ಈಗ ಕೆಲವರು ರೈತರು ಇರ್ತಾರೆ, ನಮ್ಗೆ ಜಮೀನಿಲ್ಲ, ನಾನು ಹೇಗೆ ಕೃಷಿ ಮಾಡೋದು ಅನ್ನುವಂತಹ ರೈತರಿಗೆ ಆರಾಮದಾಯಕವಾಗಿ ನೀವು ಮಶ್ರೂಮ್ ಬೆಳೆಯನ್ನ ಬೆಳಿಬಹುದು. ಸ್ನೇಹಿತರೆ, ಮಶ್ರೂಮ್ ಕೃಷಿಯನ್ನ ಹೇಗ್ ಮಾಡ್ತಾರೆ, ಲಾಭದಾಯಕವಾಗಿ ಹೇಗೆ ಬೆಳಿಬಹುದು ಅನ್ನೋದನ್ನ ಹಂತ ಹಂತವಾಗಿ ನಮ್ಗೆ ಇವತ್ತು ಈ ಒಂದು ಕೃಷಿಯ ಒಂದು ಎಕ್ಸ್ಪರ್ಟ್ ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಬನ್ನಿ, ಸಂಪೂರ್ಣವಾಗಿ ನಿಮ್ಗೆ ಮಶ್ರೂಮ್ ಅನ್ನ ಹೇಗ್ ಬೆಳೀತಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ, ಒಂದು ಶೆಡ್ ಅನ್ನ ನಿರ್ಮಿಸಿದ್ದಾರೆ ಒಂದು ಮಶ್ರೂಮ್ ಕೃಷಿ ಮಾಡ್ಲಿಕ್ಕೇನೆ. ಆ ಸ್ನೇಹಿತರೆ, ಇಲ್ಲಿ ಆಲ್ರೆಡಿ ಬ್ಯಾಗಿಂಗ್ ಆಗಿದೆ. ಈ ಒಂದು ಪೋರ್ಷನ್ ನ ಬ್ಯಾಗಿಂಗ್ ಇಟ್ಕೊಂಡಿದ್ದಾರೆ, ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ತುಂಬಾ ದೊಡ್ಡ ಶೆಡ್ ಇದೆ ಸ್ನೇಹಿತರೆ. ಬನ್ನಿ ಬನ್ನಿ. ವಾವ್, ತುಂಬಾ ಚೆನ್ನಾಗಿದೆ. ಸರ್ ನಮಸ್ತೆ.
ನಮಸ್ತೆ, ಚೆನ್ನಾಗಿದ್ದೀನಿ ಮ್ಯಾಮ್.
ಸರ್ ಹೇಗಿದ್ದೀರಾ ಸರ್? ಸರ್ ನಿಮ್ಮ ಹೆಸರೇನು, ಇದು ಯಾವ ಊರು?
ಸ ಸಂತೋಷ್ ಅಂತ. ಇಲ್ಲಿ ಕೈವಾರದ ಹತ್ರ ಜೋಡಿ ಹೊಸಳ್ಳಿಯಲ್ಲಿ ನಾವು ಮಶ್ರೂಮ್ ಫಾರ್ಮ್ ಮಾಡಿದ್ದೀವಿ.
ಸಂತೋಷ್ ಅಂತ,
ಹಾಂ ಹೌದು
ಚಿಕ್ಕಬಳ್ಳಾಪುರ ಜಿಲ್ಲೆ. ಓಕೆ ಸರ್. ಸರ್ ನೀವು ಮಶ್ರೂಮ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮ್ಯಾಮ್, ಟೂ ಇಯರ್ಸ್ ಆಗಿದೆ. ಒನ್ ಇಯರ್ ಮಾರ್ಕೆಟಿಂಗಲ್ಲಿ ಇದ್ವಿ, ಒನ್ ಇಯರ್ ಬಂದು ನಾವು ಈಗ ಸ್ಟಾರ್ಟ್ ಮಾಡಿರೋದು.
ಹಾ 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 ಓ, ಫಸ್ಟ್ ನೀವೇ ಮಾರ್ಕೆಟಿಂಗ್ ಅಲ್ಲಿ ಇದ್ದು ಈಗ ಸ್ವತಃ ನೀವೇ ಬೆಳೀತಾ ಇದ್ದೀರಾ.
ಹೌದು ಹೌದು ಹೌದು.
ಓಕೆ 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 ಸರ್, ಇದು ಯಾವ ವೆರೈಟಿ?
ಇದು ಹಾಯಿಸ್ಟರ್ ಅಂತ.
ಹಾ ಹಾ ಹಾ
ಇದರಿಂದ ನಮಗೆ ಶುಗರು, ಬಿ ಪಿ, ಕೊಲೆಸ್ಟ್ರಾಲು ಮತ್ತು ಹಾರ್ಟ್ ಡಿಸೀಸಸ್ಗೆಲ್ಲ. ಓ ಹೌದು
ತುಂಬಾ ಒಳ್ಳೇದು. ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ತುಂಬಾ ಸಜೆಸ್ಟ್ ಮಾಡ್ತಾ ಇದ್ದಾರೆ ಮಶ್ರೂಮ್ ತಿನ್ಲಿಕ್ಕೆ.
ಹೌದು. ನಾವು ನೆಕ್ಸ್ಟು ಇದಕ್ಕೆ ಡಾಕ್ಟರ್ ಮಶ್ರೂಮ್ ಅಂತಾನೆ ಲಾಂಚ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಓ ಹೌದಾ?
ಹೌದು ಹೌದು
ಓಕೆ ಓಕೆ. ಸೊ ಇದು ಆಯ್ಸ್ಟರ್ ಬ್ರೀಡ್ ಅಲ್ವಾ ಇದು?
ಹೌದು ಮ್ಯಾಮ್, ಹೌದು.
Okay sir. Okay sir, ಇದೇ ತಳಿನ ನೀವು ಮಾಡ್ಬೇಕು ಅಂತ ಯಾಕೆ ಹೇಗೆ ಆಯ್ಕೆ ಮಾಡ್ಕೊಂಡ್ರಿ?
ಅದೇ ಮ್ಯಾಮ್, ನಮಗೆ ಇದು ಪ್ರೋಟೀನ್ಸು ಮತ್ತು ಫ್ಯಾಟ್ ಝೀರೋ ಇದೆ ಇದರಲ್ಲಿ.
ಹ್ಮ್ ಓಕೆ ಓಕೆ,
ಮತ್ತು ಈಗ ಜಿಮ್ಮರ್ಸ್ ಎಲ್ಲ ಇವರು ಡಯಟ್ ಮಾಡೋದಕ್ಕೆ ಅಂತ ಇದು.
ತುಂಬಾ ಇದನ್ನೇ ಸಜೆಸ್ಟ್ ಮಾಡ್ತಾರೆ.
ಹೌದು ಹೌದು.
ಓಕೆ ಓಕೆ, ಅಂದ್ರೆ ಬೇರೆ ಮಶ್ರೂಮ್ಸ್
ಮತ್ತು ಫ್ಯಾಟ್ ಲಾಸ್ ಆಗೋರಿಗೆಲ್ಲ ಇದು ಉತ್ತಮ.
ಉತ್ತಮ.
ಹ್ಞೂ.
ಹಾ ಹೌದೌದು. ಹಾ ಓಕೆ, ಅಂದ್ರೆ ಬೇರೆ ಮಶ್ರೂಮ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಈ ಮಶ್ರೂಮ್ ತುಂಬಾ ಬೆಸ್ಟ್ ಅಂತ ಹೇಳ್ತೀರಾ?
ಮತ್ತು ನಮಗೆ ಈ ಕ್ಲೈಮೇಟಿಗೆ ಇದು ಸೆಟ್ ಆಗೋದಿದೆ ಮ್ಯಾಮ್. ನಾವು ಜಾಸ್ತಿ ಬಂಡವಾಳ ಇಲ್ಲ ಇದಕ್ಕೆ, ಮಿಷಿನರೀಸ್ ಎ ಸಿ ಬೇಕಾಗಿಲ್ಲ, ಸೆನ್ಸಿಟಿವ್ ಇಲ್ಲ, ಅಡ್ಜಸ್ಟ್ ಆಗುತ್ತೆ.
ಹ್ಮ್ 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 ತುಂಬಾ ಸೆನ್ಸಿಟಿವ್ ಇಲ್ಲ ಇದು. ಓಕೆ, ಅಡ್ಜಸ್ಟ್ ಆಗುತ್ತೆ, ಯಾವ ವಾತಾವರಣಕ್ಕೆ ಬೇಕಾದ್ರೂ ಅಡ್ಜಸ್ಟ್ ಆಗುತ್ತೆ.
ಹೌದು
ನೀವು ಟೋಟಲ್ ಎಷ್ಟು ಸ್ಕ್ವೇರ್ ಫೀಟ್ ಅಲ್ಲಿ ಮಶ್ರೂಮ್ ನ ಬೆಳೀತಾ ಇದ್ದೀರಾ sir?
ಮ್ಯಾಮ್, ನಾವು total three thousand square feet ಪ್ಲಾ plant ಇರೋದು ನಮ್ಮದು.
ಓ, ಸೊ ಇದು ತ್ರೀ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ ಶೆಡ್.
ಹಾಂ, ಫುಲ್ ನಮ್ಮದು ಪ್ಲ್ಯಾಂಟ್ ಫುಲ್ಲು. ಇದು ಬಂದು ನಮಗೆ ತೌಸಂಡ್ ಸ್ಕ್ವೇರ್ ಫೀಟ್ ಬರುತ್ತೆ. ಈ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಬ್ಯಾಗ್ಸಸ್ ನಾವು ಕೆಪಾಸಿಟಿ ಇಟ್ಕೊಂಡಿದ್ದೀವಿ.
ಹಾ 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 ಓಕೆ, ಅಂದ್ರೆ ತೌಸಂಡ್ ಸ್ಕ್ವೇರ್ ಫೀಟ್ ಅಂದ್ರೆ ಅಲ್ಲಿಂದ ಇಲ್ಲಿಗೆ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ.
ಹಾಂ, ಇಲ್ಲಿ ಹೌದು, ಕೆಪಾಸಿಟಿ ರೂಮ್.
ಸೊ ಇದು ಬ್ಯಾಗಿಂಗ್ ಇಟ್ಕೊಂಡಿದ್ದೀರಾ?
ಇದು ಗ್ರೋತ್ ರೂಮ್ ಅಂತೀವಿ.
ಓಕೆ ಓಕೆ, ಇದು ಗ್ರೋತ್ ರೂಮ್ ಅಂತ ಹೇಳ್ತೀರಾ.
ಹಾಂ, ಗ್ರೋತ್ ರೂಮು, ಡಾರ್ಕ್ ರೂಮ್ ಇನ್ನೊಂದಿದೆ.
ಮಶ್ರೂಮ್ ಕೃಷಿ ಮಾಡ್ಲಿಕ್ಕಂತಾನೆ ನೀವು ಈ ಶೆಡ್ ಅನ್ನ ನಿರ್ಮಿಸಿದೀರಾ?
ಹೌದು ಮ್ಯಾಮ್, ಎಂಡ್ ಟು ಎಂಡ್ ನಾನು ಮಶ್ರೂಮ್ ಪ್ಲ್ಯಾಂಟ್ ಮಾಡೋದಕ್ಕೆ ಅಂತಲೇ ಪ್ರತಿಯೊಂದು ಸ್ಟಾರ್ಟ್ ಮಾಡಿ ಇದು ಮಾಡ್ಕೊಂಡಿರೋದು.
ಹಾ, ಮಾಡ್ತಾ ಇದ್ದೀರಾ.
ಇದು ಲೈನಿಂಗ್ಸ್ ಆಗಲಿ, ಮತ್ತು ಈ ಟಾರ್ಪಲ್ ಆಗಲಿ, ಫಸ್ಟ್ ಎಂಡ್ ಟು ಎಂಡ್ ಮಶ್ರೂಮ್ಗೋಸ್ಕರನೇ ಅಂತಲೇ ನಾನು ಈ ಪ್ರಾಜೆಕ್ಟ್ ಮಾಡಿರೋದು.
ಹಾ, ಆಗ್ಲಿ. ಹಾ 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 ಸರ್, ಈಗ ನೀವು ಇದು ಬ್ಯಾಗಿಂಗ್ ಎಲ್ಲ ಮಾಡಿದೀರಲ್ಲ, ಸೊ ಇದ್ರೊಳಗಡೆ ನೀವು ಏನನ್ನ ಹಾಕಿದೀರಾ, ಯಾವ ರೀತಿ ಮಶ್ರೂಮ್ ಅನ್ನ ಬೆಳಿತೀರಾ?
ಹೌದು ಮ್ಯಾಮ್, ಸ್ಪಾನ್ಸ್ ಅಂತಾರೆ ಇದನ್ನ. ಈ ವೈಟ್ ಏನಿದೆ ಅದು ಫಂಗಸ್.
ಹಾ ಹಾ ಓ, ಇದು ಫಂಗಸ್.
ಹೌದು, ಇದು ಬ್ಯಾಗ್ ಫುಲ್ಲು ಕವರ್ ಆಗುತ್ತೆ.
ಓಕೆ ಓಕೆ. ಹಾ ಹ್ಮ್ ಹ್ಮ್
ಕವರ್ ಆದಮೇಲೆ ಟ್ವೆಂಟಿ ಡೇಸ್ಗೆ ಇದು ಹೀಲ್ಡಿಗೆ ಬರೋ ಟೈಮ್ ಅದು.
ಓಕೆ, ಈಲ್ಡಿಗೆ ಬರಕ್ ಸ್ಟಾರ್ಟ್ ಆಗುತ್ತೆ,
ಟ್ವೆಂಟಿ ಟು ಟ್ವೆಂಟಿ ಫೈವ್ ಡೇಸ್ಗೆ ನಮಗೆ ಈ ಥರ ಪೀನಟ್ಸ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಈ
ಈ ರೀತಿ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್, ಅಂದ್ರೆ ಈ ರೀತಿ ಬರ್ಲಿಕ್ಕೆ ನೀವು ಅಲ್ಲಲ್ಲಲ್ಲಿ ಹೋಲ್ಸ್ ಮಾಡ್ತೀರಾ ಅಲ್ವಾ?
ಹಾಂ ಇದು ವೆಂಟಿಲೇಷನ್ಗೆ ಅಂತ ಹೋಲ್ ಮಾಡಿರ್ತೀವಿ. ಈ ಫಂಗಸ್ ಏನಿದೆ ಆ ಫಂಗಸ್ ಬೆಳೆಯೋದಕ್ಕೆ ಅಂತ ನಾವು ಹೋಲ್ ಮಾಡಿರ್ತೀವಿ.
ಹ್ಮ್ ಹಾ ಓಕೆ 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 ಓಕೆ
ಅದಾದಮೇಲೆ ಇದು ಫಂಗಸ್ ಏನಾಗುತ್ತೆ, ಫುಲ್ಲು ಬ್ಯಾಗೆಲ್ಲ ಮೈಸಿಲಿಯನ್ನು ರನ್ ಆಗಿ ಆಮೇಲೆ ನಮಗೆ ಈ ಸ್ಟೇಜಿಗೆ ಬರುತ್ತೆ.
ಹ್ಮ್ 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 ಓಕೆ, ಈಗ ನೀವು ಇದು ಒಳಗಡೆ ಫಿಲ್ ಮಾಡ್ತೀರಾ ಅಲ್ವಾ?
ಹ್ಞೂ
ಸೊ ಫಸ್ಟ್ ಒಂದು ಕವರ್ ತಗೋತೀರಾ, ಇದು ಒಳಗಡೆ ಅಂದ್ರೆ ಲೈಕ್ ಇದೇನೋ ಹುಲ್ಲು.
ಫಸ್ಟು ಪ್ಯಾಡಿ ಸ್ಟ್ರಾ ಹಾಕಿರ್ತೀವಿ, ಭತ್ತದ ಹುಲ್ಲು ಅಂತ.
ಓಕೆ ಹ್ಮ್ ಹ್ಮ್ ಹಾಕ್ತೀರಾ?
ಒಂದು ಲೇಯರ್ ಭತ್ತ ಹುಲ್ಲು ಹಾಕಿರ್ತೀವಿ. ಒಂದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ಸು ಸ್ಪಾನ್ಸ್ ಅಂದರೆ ಸೀಡ್ಸ್ ಹಾಕ್ತೀವಿ, ಮತ್ತೆ ಪ್ಯಾಡಿ ಸ್ಟ್ರಾ ಹಾಕಿರ್ತೀವಿ, ಮತ್ತೆ ಟೈಟಾಗಿ ಪ್ಯಾಕ್ ಮಾಡಿ ಇದನ್ನ ಡಾರ್ಕ್ ರೂಮಲ್ಲಿ ಟ್ವೆಂಟಿ ಡೇಸ್ ಹಾಗೆ ಇಡ್ತೀವಿ ನಾವು.
ಹಾ ಓಕೆ, ಸೀಡ್ಸ್ ಹಾಕ್ತೀರಾ? ಓಕೆ, ಹ್ಮ್ ಹಾಗೆ ಹೇಳ್ತೀರಾ?
ಇದಕ್ಕೆ ಟ್ವೆಂಟಿ ಡೇಸ್ ನಾವೇನು ವಾಟ್ರಿಂಗ್ ಕೊಡಲ್ಲ, ಹೇರ್ ಕೊಡಲ್ಲ, ಏನೂ ಕೊಡಲ್ಲ.
ಹಾ ಹಾ Okay ಓಕೆ ಓಕೆ ಸರ್, ಈಗ ಒಂದು ಬ್ಯಾಗ್ ತಯಾರಿ ಮಾಡ್ಲಿಕ್ಕೆ ನೀವು ಎಷ್ಟು ಒಂದು ಸೀಡನ್ನ ಹಾಕ್ತೀರಾ?
Twenty days full dark ರೂಮಲ್ಲಿ ಇರುತ್ತೆ. ಹ್ಞೂ
ಎಷ್ಟು ಗ್ರಾಮ್ ಸೀಡನ್ನು ಹಾಕ್ತೀರಾ?
hundred grams, hundred hundred to one twenty grams ಹಾಂ ಬೇಕಾಗುತ್ತೆ
Hundred gram ಬೇಕಾಗತ್ತೆ. Okay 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 sir. Sir, ಈಗ ಈ ಒಂದು ಬ್ಯಾಗ್ ಮಾಡಿ ತಯಾರು ಮಾಡ್ಲಿಕ್ಕೆ ಒಂದು ಬ್ಯಾಗ್ಗೆ ನಿಮ್ಗೆ ಎಷ್ಟು ಖರ್ಚು ಆಯ್ತು?
ಮ್ಯಾಮ್. ನನಗೆ ಸೆವೆಂಟಿ ರುಪೀಸ್ ಖರ್ಚಾಗುತ್ತೆ, ಸೆವೆಂಟಿ ರುಪೀಸ್ ಖರ್ಚಾಗುತ್ತೆ.
ಸೆವೆಂಟಿ ರುಪೀಸ್ ಖರ್ಚಾಗತ್ತೆ.
ಲೇಬರ್ ಕಾಸ್ಟಿಂಗು ಮತ್ತು ಪ್ಯಾಡಿ ಸ್ಟ್ರಾ, ಸ್ಪಾನ್ಸು, ಮತ್ತು ಅದನ್ನು ಸ್ಟರ್ಲೈಸೇಷನ್ ಮಾಡೋದು, ಅದೆಲ್ಲ ಸೇರಿಸಿ ನಮಗೆ ಸೆವೆನ್ ಸೆವೆಂಟಿ ರುಪೀಸ್ ಬೀಳುತ್ತೆ.
ಹಾ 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 ಹ್ಮ್ ಹ್ಮ್ ಒಂದು ಬ್ಯಾಗ್ಗೆ ಸೆವೆಂಟಿ ರುಪೀಸ್ ಬೀಳುತ್ತೆ. ಹಾರ್ವೆಸ್ಟಿಂಗ್ಗೆ ನೀವು ಇದು ಇಲ್ಲಿ ಹಾಕದ್ಮೇಲೆ ಎಷ್ಟು ದಿವಸಕ್ಕೆ ಹಾರ್ವೆಸ್ಟಿಂಗ್ ಬರುತ್ತೆ?
ಗ್ರೋತ್ ಮ್ಯಾಮ್ ಅದು ನಾವು ಇಂಥ ದಿವಸನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಪ್ರಾಕ್ಸಿಮೇಟ್ ಡೇಸ್ ಹೇಳ್ಬೋದು ನಾವು.
ಹಾ ಓಕೆ,
ಒಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಸ್ಟಾರ್ಟ್ ಆಗುತ್ತೆ.
ಟೆನ್ ಟು ಫಿಫ್ಟೀನ್ ಡೇಸಲ್ಲಿ.
ಹಾಂ, ಟೂ ಸ್ಟೇಜಸ್ ಇರುತ್ತೆ.
ಹಾ ಹಾ ಹಾ
ಫಸ್ಟು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಒಂದು ಕಟಾವು ಬರುತ್ತೆ, ಮತ್ತು ಟೆನ್ ಟು ಫಿಫ್ಟೀನ್ ಡೇಸ್ ಇನ್ನೊಂದು ಕಟಾವು ಬರುತ್ತೆ.
ಹಾ
ಟೂ ಕಟಾವು ನಾವು ಸೆಕೆಂಡ್ ಇದು ಮಾಡ್ಬೋದು.
ಓಕೆ ಓಕೆ ನೋಡ್ಬೋದು.
ಹೌದು,
ಓಕೆ, ಅಂದ್ರೆ ಇವಾಗ ಇದೆಲ್ಲ ಎಷ್ಟು ದಿನದ್ದು ಕಟಾವು?
ಇದು ಫೈವ್ ಡೇಸ್ ಮ್ಯಾಮ್.
ಫೈವ್ ಡೇಸ್ದು. ಈ ಹಾ
ಹಾಂ, ಇಲ್ಲಿ ನಾವು ಗ್ರೋತ್ ರೂಮ್ ತಂದು ಈ ಇದು ಸ್ಟಾರ್ಟ್ ಆಗಿರುತ್ತಲ್ಲ ಪೀನಟ್ಸು, ಹಾಂ ಅದರಿಂದ ಫೈವ್ ಡೇಸ್ ನಮಗೆ ಈ ಸ್ಟೇಜಿಗೆ ಬರ್ ಬಂದ್ಬಿಡುತ್ತೆ ಫೈವ್ ಡೇಸಲ್ಲಿ
ನೋಡಿ ಈಗ ಇದು ಸ್ಟಾರ್ಟ್ ಆಯ್ತು, ಇಷ್ಟು ಬಂದ್ಬಿಡುತ್ತೆ. ಓ ಹೌದಾ? ಓಕೆ ಓಕೆ ಸರ್, ಈಗ ಒಂದು ಬ್ಯಾಗಲ್ಲಿ ನೀವು ಎಷ್ಟು ಕೆ ಜಿನ ಎಷ್ಟು ಮಶ್ರೂಮ್ನ ನೀವು ತಗೋಬೋದು?
ಮ್ಯಾಮ್. ಇದು ಬಂದು ಮ್ಯಾಮ್ ನಮಗೆ ಅಪ್ರಾಕ್ಸಿಮೇಟ್ ನನ್ನ ಇದು ಇನ್ನು ಮಿಷಿನರೀಸ್ ಎಲ್ಲ ಏನಿಲ್ಲ, ಹಾಗಾಗಿ ನಾವು ಒಂದು ಸೆವೆನ್ ಫಿಫ್ಟಿ ಗ್ರಾಮ್ಸ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಷ್ಟೇ.
ಹ್ಮ್ ಮಾಡ್ಬೋದು.
ನಮಗೆ machineries to end to end climate control ಅವೆಲ್ಲ ಮಾಡಿದ್ರೆ ನಮ್ಗೆ one K G one point five ಆ ಥರ ಮಾಡ್ಬೋದು, ತೊಗೊಬೋದು.
ಹಾ ಆ ಥರ ತಗೋಬೋದು. ಸೊ ಹಾಗಾಗಿ ನೀವು ಆ ರೀತಿ ಮಾಡ್ಲಿಕ್ಕೆ ಸಜೆಸ್ಟ್ ಮಾಡ್ತೀರಾ?
ಹೌದು ಹೌದು.
ಓಕೆ ಓಕೆ ಅಂದ್ರೆ ಸರ್, ಈಗ ನನ್ನ ಡೌಟ್ ಏನಂದ್ರೆ, ಈ ಒಂದು ಬ್ಯಾಗ್ ಒಂದ್ಸಲ ನೀವು ಇದು ಮಾಡಿದ್ರೆ ಇದರಲ್ಲಿ ಟೋಟಲ್ ಆಗಿ ಎಷ್ಟು ಕೆಜಿ ತಗೋಬಹುದು?
ಹ್ಞೂ
ಸೆವೆನ್ ಫಿಫ್ಟಿ ಗ್ರಾಮ್ ಅಷ್ಟೇನಾ?
ಸೆವೆನ್ ಫಿಫ್ಟಿ ಗ್ರಾಮ್ಸ್ ಹೌದು ಮ್ಯಾಮ್, ಅಷ್ಟೇ ಅಷ್ಟೇ.
ಅಷ್ಟೇ. ಓಕೆ ಓಕೆ ಹಾ <laughs> ಹಾ ಹಾ
ಬೇರೆ ಜನ ಎಷ್ಟೊಂದು ಜನ ಹೇಳ್ತಾರೆ one K G two K Gs ಅಂತ, ಅದೆಲ್ಲ ಸುಳ್ಳು. ನಾವೇನಿದ್ರು ಕ್ಲೈಮೇಟ್ ಕಂಟ್ರೋಲ್ ಮಾಡಿದ್ರೆ ಮಾತ್ರ one point one two K Gs ತೆಗಿಬೋದು.
ಹಾ ತಗೋಬೋದು. ಓಕೆ ಸರ್.
ಇಲ್ಲ ಅಂದರೆ ನಾವು ಈ ಥರ ನಮ್ಮ ಹತ್ರ ಏನೂ ಇಲ್ಲ, ಈಗ ಮಿಷಿನರೀಸ್ ಏನೂ ಇಲ್ಲ.
ಹಾ ಓಕೆ
ಇದು ನಾವು ಇದು ಈಗ ಕ್ಲೈಮೇಟ್ ಚೆನ್ನಾಗಿದೆ, ಹಾಗಾಗಿ ನಮ್ಗೆ ಇಷ್ಟು ಇಳುವರಿ ಬರ್ತಿದೆ.
ಹಾ ಹಾ ಓಕೆ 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 ಸರ್, ನೀವು ತುಂಬಾ ಓಪನ್ ಆಗಿ ಹೇಳ್ತಾ ಇದ್ದೀರಾ.
ಇಲ್ಲ ಅಂದರೆ ಅದು ಬರಲ್ಲ. ಹಾಂ
ಆ ರೀತಿಯಾದಂತಹ ಮಾಹಿತಿನೇ ಬೇಕು ನಮ್ಮ ರೈತರಿಗೆ.
ಹೌದು.
ಸರ್, ಈಗ ನಾವು ನೋಡ್ತಾ ಇರುವಂತಹ ನಮ್ಮ ರೈತ ಬಾಂಧವರಿಗೆ ಈಗ ಅಣಬೆ ಕೃಷಿ ಮಾಡ್ಬೇಕು ಅಂತ ಅನ್ಕೋತಾರೆ.
ಹ್ಞೂ
ಅವ್ರ ಹತ್ರ ಯಾವ್ದೋ ಒಂದು ಲೈಕ್ ಜಮೀನು ಏನೂ ಇರೋದಿಲ್ಲ. ಅವರು ಆರಾಮಾಗಿ ಈ ರೀತಿ ಯಾವ್ದೊಂದು ಒಂದು ಹಳೆ ಒಂದು ವಾಸ ಆಗದೆ ಇರುವಂತಹ ಮನೆಗಳಿದ್ರೆ, ಶೆಡ್ ಇದ್ರೆ ಅವರು ಆರಾಮಾಗಿ ಈ ಒಂದು ಕೃಷಿಯನ್ನ ಮಾಡ್ಬೋದಾ?
ಹಾಂ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಮಾಡ್ಬೋದು. ನಮ್ಮ ಹತ್ರ ಟ್ರೈನಿಂಗ್ ಕೂಡ ಅವೈಲಬಲ್ ಇದೆ.
ಹಾ ಹಾ
ನಾವೇನು ಅಂದರೆ ಟ್ರೈನಿಂಗ್ ಮಾಡಿ ಅವ್ರಿಗೆ ಹಂಡ್ರೆಡ್ ಬ್ಯಾಗ್ಸ್ ಕೊಟ್ಟಿರ್ತೀವಿ ಅವ್ರಿಗೆ ಟ್ರಯಲ್ಗೆ.
ಹ್ಮ್ ಹ್ಮ್ ಹಾ ಹಾ ಹಾ
ಆ ಹಂಡ್ರೆಡ್ ಬ್ಯಾಗ್ಸಲ್ಲಿ ಅವ್ರು ಪ್ಯಾ ಟ್ರಯಲ್ ಮಾಡ್ಬೋದು. ನಾವೇನಂದರೆ ಈ ಥರ ಬ್ಯಾಗ್ಸ್ ಒಂದೊಂದು ಬ್ಯಾಗ್ಸ್ ಹಂಡ್ರೆಡ್ ಕೊಟ್ಟಿರ್ತೀವಿ.
ಅಂದ್ರೆ ನೀವು ಟ್ರೈನಿಂಗ್ ಸಹ ಮಾಡ್ತಾ ಇದ್ದೀರಾ?
ಹಾಂ ಮಾಡ್ತಾ ಇದ್ದೀವಿ. ಅವ್ರಿಗೆ ಹಂಡ್ರೆಡ್ ಬ್ಯಾಗ್ಸ್ ಕೊಡ್ತೀವಿ. ಅವ್ರು ಹಂಡ್ರೆಡ್ ಬ್ಯಾಗ್ಸ್ ತೊಗೊಂಡೋಗಿ ಅವ್ರು ಎಲ್ಲಿ ಮಾಡಬೇಕು ಅನ್ಕೊಂಡಿರ್ತಾರೋ ಅಲ್ಲಿ ಟ್ರಯಲ್ ಮಾಡ್ಬೋದು.
ಹ್ಮ್
ಅವ್ರಿಗೆ ಸೆಟ್ ಆಗುತ್ತೋ ಸೆಟ್ ಆಗಲ್ವೋ ಆ ಪ್ಲೇಸ್ ಅವ್ರಿಗೆ.
ಹಾ
ಮತ್ತೆ ಅಕ್ಕಪಕ್ಕ ಏನೂ ಇರಬಾರ್ದು, ಈ ಹೊಗೆ ಬರೋದು ಆ ಥರದ್ದು, ಕೆಮಿಕಲ್ಸ್ ಸ್ಪ್ರೇ ಮಾಡೋದು, ಆ ಕಡೆ ಈ ಕಡೆ ಬೆಳೆ ಇಟ್ಟಿರೋದು, ಆ ಥರದ್ದೆಲ್ಲ ಇರಬಾರ್ದು.
ಓಕೆ ಹಾ ಕರೆಕ್ಟ್. ಹಾ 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 ಓಕೆ.
ಒಂದು ಸ್ವಲ್ಪ ಬಂದ್ರೂ ಒಳಗಡೆಗೆ ಇದು ನಾವು ಹಂಡ್ರೆಡ್ ಬ್ಯಾಗ್ಸ್ ಏನು ಕೊಟ್ಟಿರ್ತೀವಿ, ಹಂಡ್ರೆಡ್ ಬ್ಯಾಗ್ಸಲ್ಲಿ ಹಂಡ್ರೆಡ್ ಬ್ಯಾಗ್ಸ್ ಹೊರ್ಟೋಗ್ಬಿಡುತ್ತೆ, ಒಂದು ಬ್ಯಾಗ್ ಕೂಡ ಉಳಿಯಲ್ಲ.
ಓ ಓಹೋ ಹೋ ಹೋ, ಸೆನ್ಸಿಟಿವ್ ಇದೆ.
ಜಾಸ್ತಿ ಸೆನ್ಸಿಟಿವ್ ಇದೆ. ಹಾ
ಅಂದ್ರೆ ಈಗ ಆ, ನಿಮ್ಮ ಪ್ರಕಾರ ಈಗ ಕೃಷಿಕರು ಮಾಡ್ಬೇಕು ಅಂತ ಅನ್ಕೋತಾರೆ.
ಹ್ಮ್
ಅಂದ್ರೆ ಹಳ್ಳಿನಲ್ಲಿ ಆ ಪ್ರದೇಶದಲ್ಲಿರುವಂತ ರೈತರು ಅಕ್ಕಪಕ್ಕ ಯಾವ್ದಾದ್ರು ಒಂದು ಬೆಳೆಗಳನ್ನ ಹಾಕಿದ್ರೆ ಅಲ್ಲಿ ಅವರು ಆಲ್ರೆಡಿ ಇನ್ಸೈಡ್ ಸ್ಪ್ರೇ ಮಾಡ್ತಾರೆ.
ಹ್ಮ್ ಅದೇ ಸ್ಪ್ರೇ ಬರ್ದೆ ಒಳಗಡೆ ಸ್ಪ್ರೇ ಬರ್ದಿರೋ ತರ ಅವಾಯ್ಡ್ ಮಾಡ್ಕೊಬೇಕು.
ಹ್ಮ್ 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 ಹೋಯ್ತು.
ಸ್ಪ್ರೇ ಬಂತು ಅಂದ್ರೆ ಹೋಯ್ತು ಬ್ಯಾಚ್ ಎಲ್ಲ.
ಹಾ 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 ಅಂದ್ರೆ ಒಂದು ಒಳ್ಳೆ ಪ್ರದೇಶ ಇರ್ಬೇಕು ಇದಕ್ಕೆ.
ಹೌದು ಹೌದು.
ಆ, ಈಗ ಯಾವ್ದಾದ್ರು ಒಂದು ಹಳೆ ಮನೆಗಳಿರುತ್ತೆ, ಕೆಲವರು ವಾಸ ಆಗದೆ ಇರೋಂತ, ಹಾ ಆ ತರದ್ದು, ಹಾ ಆ ಒಂದು ಇದರಿಂದ ಕೇಳ್ತಿದೆ.
ಹ್ಮ್ ಅದೇ ಈ ಹುಳು ಮನೆ ಇರುತ್ತೆ, ಮತ್ತೆ ಚಂದ್ರಂಕಿಗಳ ಮನೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ಆದ್ರೆ ಕೆಳಗಡೆ ಕಾಂಕ್ರೀಟ್ ಇದ್ಲೇ ಇರ್ಲೇಬೇಕು.
ಹಾ
ಯಾಕೆ ಅಂದ್ರೆ ನಮ್ ಕೂಲ್ನೆಸ್ ಬೇಕಾಗುತ್ತೆ ಇದಕ್ಕೆ, ಮೇಂಟೈನ್ ಬೆಳಿಬೇಕು ಅಂದ್ರೆ ಕೂಲ್ನೆಸ್.
ಹಾ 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 ಓ ಓಕೆ. ಹಾ ಹಾ ಕೂಲ್ ಸಿಗ್ಬೇಕು ಇದಕ್ಕೆ.
ಹಾ ಹಂಗಾಗಿ ಈ ಕಾಂಕ್ರೀಟ್ ಇರೋ ಜಾಗದಲ್ಲಿ ಮಾಡಿದ್ರೆ ಒಳ್ಳೇದು.
ಹಾ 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 ಆ, ಯಾವ ಯಾವ ಏರಿಯಾದಲ್ಲಿ ಬೆಳೆದ್ರೆ, ಯಾವ ಯಾವ ಒಂದು ಪ್ರದೇಶದವ್ರು ಬೆಳೆದ್ರೆ ಇದು ಉತ್ತಮ ಅಂತ ಅನ್ಸುತ್ತೆ?
ಇಲ್ಲಿ ನಮ್ಮ ಬೆಂಗಳೂರು ಸುತ್ತಮುತ್ತ ಅವ್ರಿಗೆಲ್ಲ ಅಡ್ಜಸ್ಟ್ ಆಗುತ್ತೆ ಇದು.
ಹಾ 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 ಹಾ
ಮೇನ್ ಏನು ಅಂದ್ರೆ ಕ್ಲೈಮೇಟ್ ಮೇಂಟೈನ್ ಆಗಬೇಕು. ಟ್ವೆಂಟಿ ಫೋರಿಂದ ಟ್ವೆಂಟಿ ಸೆವೆನ್ ಒಳಗಡೆ ಇರಬೇಕು ಟೆಂಪ್ರೇಚರು.
ನೈಸ್. ಓಕೆ.
ಹ್ಯುಮಿಡಿಟಿ ಬಂದು ಸೆವೆಂಟಿ ಟು ನೈಂಟಿ ನೈನ್ ಒಳಗಡೆ ಇದ್ರೆ ಚೆನ್ನಾಗಿರುತ್ತೆ.
ಹಾ
ಮತ್ತೆ ಇದು ನಮ್ಮ ಮಶ್ರೂಮ್ಸು ಬರೋದಿಲ್ಲಿ ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ಬರುತ್ತೆ.
ಹಾ ಹಾ ಹಾ
ಯಾಕೆ ಮಳೆಗಾಲದಲ್ಲಿ ಮಾತ್ರ ಬರುತ್ತೆ ಅಂದ್ರೆ ನಮ್ದು ಕ್ಲೈಮೇಟ್ ಹಂಗಿರುತ್ತೆ, ನೀರು ಬೀಳ್ತಾ ಇರೋದು ಮತ್ತೆ ಫಾಗ್ ತರ ಬರುತ್ತೆ.
ಹಾ ಹಾ
ಆ ಕ್ಲೈಮೇಟಲ್ಲಿ ಮಾತ್ರ ಮಶ್ರೂಮ್ ಬರುತ್ತೆ.
ಹ್ಮ್ ನೀವು ಫಸ್ಟು ಈಗ ಮಶ್ರೂಮ್ ಕೃಷಿ ಮಾಡ್ಬೇಕು ಅಂತ ಅನ್ಕೊಂಡ್ರಲ್ಲ, ನೀವು ಫಸ್ಟ್ ಬಂಡವಾಳ ಎಷ್ಟನ್ನ ಹಾಕಿದ್ರಿ, ಎಷ್ಟು ಖರ್ಚಾಯ್ತು?
ಹ್ಮ್ ಮ್ಯಾಮ್ ನಂದು ಎಂಡ್ ಟು ಎಂಡ್ ಕನ್ಸ್ಟ್ರಕ್ಷನ್ ಎಲ್ಲ ನಂದೇ ಕಾಸ್ಟು. ನಾನು ಇಲ್ಲಿ ಮಣ್ಣು ಓಡಿಸೋದಕ್ಕೆ ಒಂದು ಲ್ಯಾಕ್ ಖರ್ಚು ಮಾಡಿದ್ದೀನಿ, ಬರೀ ಹೈಟ್ ಮಾಡೋದಕ್ಕೆ, ಪ್ರಾಜೆಕ್ಟ್ ಇದು ಪ್ಲಾಂಟ್ ಹೈಟ್ ಮಾಡೋದಕ್ಕೆ ಒಂದು ಲ್ಯಾಕ್.
ಹಾ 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 ಓಕೆ ಓಕೆ. ಹಾ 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 ಹೈಟ್ ಮಾಡ್ಲಿಕ್ಕೆ ಈ ಪ್ರದೇಶ ಸ್ವಲ್ಪ ಡೌನ್ ಇತ್ತು, ಹಾಗಾಗಿ ಹೈಟ್ ಮಾಡ್ಲಿಕ್ಕೆ.
ಹೌದು, ಹೈಟ್ ಮಾಡೋದಕ್ಕೆ ಒಂದು ಲ್ಯಾಕ್ ಸ್ಪೆಂಡ್ ಮಾಡಿದ್ದೀನಿ.
ಹಾ ಹಾ
ನನ್ನ ಓವರ್ ಆಲ್ ಕಾಸ್ಟ್ ಬಂದು ನಮಗೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ಲ್ಯಾಕ್ಸ್ ಬಿದ್ದಿದೆ. ಹಾಂ, ಶೆಡ್.
ಇದು ಶೆಡ್ ನಿರ್ಮಾಣ ಮಾಡ್ಲಿಕ್ಕೆ.
ಮತ್ತೆ ಇನ್ನ ಟೆನ್ ಲ್ಯಾಕ್ಸ್ ನನಗೆ ಮಿಷಿನರಿ ಕಾಸ್ಟ್ ಬರುತ್ತೆ. ಇನ್ನು ನಾನು ಮಿಷಿನರಿ ಇನ್ನೂ ಇನ್ಸ್ಟಾಲ್ ಮಾಡಿಲ್ಲ.
ಹಾ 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 ಹಾ
ಮಿಷಿನರಿ ಬರಬೇಕು ಅಂದರೆ ಇನ್ನ ಟೆನ್ ಲ್ಯಾಕ್ಸ್ ಖರ್ಚು.
ಅಂದ್ರೆ ಮಿಷನರಿ ಕಾಸ್ಟ್ ಅಂದ್ರೆ ಯಾವ ತರ ಅಂತ?
ಈಗ ಡ್ರೈಯರ್ ಮಿಷಿನ್ ಬರುತ್ತೆ, ಫಾಗರ್ ಮಿಷಿನ್ ಬರುತ್ತೆ, ಹ್ಯುಮಿಡಿಟಿ ಫೈರ್ ಬರುತ್ತೆ, ಅದಕ್ಕೆಲ್ಲ ಕಾಸ್ಟ್ ಆಗುತ್ತೆ
ಹಾ ಓಕೆ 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 ಓಕೆ. ಅಂದ್ರೆ ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ನೀವು ತಗೊಂಡೋಗ್ಲಿಕ್ಕೆ.
ತಗೊಂಡೋಗೋದಕ್ಕೆ. ಈಗ ನಮಗೆ ಈ ಬ್ಯಾಗ್ ಬಂದು ನಮಗೆ ಒನ್ ಕೆ ಜಿ ಬರಬೇಕು.
ಹ್ಮ್ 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 ಹ್ಮ್
ಈಗ ನನಗೆ ಮಿಷಿನರೀಸ್ ಇದ್ರೆ ಒನ್ ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು.
ಹ್ಮ್ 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 ಹ್ಮ್
ಈಗ ಮಿಷಿನರೀಸ್ ಇಲ್ಲ, ಒಂದು five hundred grams, seven fifty grams ಆ ಥರ ಬರುತ್ತೆ ಮ್ಯಾಮ್.
ಮಿಷನರೀಸ್ ಇದ್ರೆ ಅದು ಯಾವ ರೀತಿ ಸಪೋರ್ಟ್ ಆಗುತ್ತೆ ಜಾಸ್ತಿ ಗ್ರೋ ಬರಕ್ಕೆ?
ಫಾಗರ್ಸ್ ಅದು ಹ್ಯುಮಿಡಿಟಿ ಟೆಂಪ್ರೇಚರು ಮತ್ತು ಹ್ಯುಮಿಡಿಟಿ ಎರಡು ಮೇಂಟೈನ್ ಆಗಿರುತ್ತದೆ.
ಓಕೆ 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 ಆ ತರ.
ಹಾಗೆ ನಮಗೆ ನಮಗೇನು ಕೆಲಸ ಇರಲ್ಲ. ಈ ಬ್ಯಾಗ್ಸ್ ಬಂದು ಇಲ್ಲಿ ಇಟ್ಟಿದ್ವಿ ಅನ್ಕೊಳ್ಳಿ, ಆಮೇಲೆ ನೆಕ್ಸ್ಟ್ ನಾವು ಕಿತ್ಕೊಂಡೋಗೋದಕ್ಕೆ ಮಾತ್ರ ಬರ್ಬೇಕು ಇಲ್ಲಿ.
ಹ್ಮ್ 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 ಹ್ಮ್
ಈಗ ನಾವು ವಾಟರ್ ಸ್ಪ್ರೇ ನಾವೇ ಮಾಡಬೇಕು ಬೈ ಹ್ಯಾಂಡ್ಸಲ್ಲಿ.
ಓಕೆ. ಹಾ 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 ಹಾ
ಹ್ಯುಮಿಡಿಟಿ ಏನಾದರೂ ಕಡಿಮೆ ಇತ್ತು ಅಂದರೆ ಮತ್ತೆ ವಾಟರ್ ಸ್ಪ್ರೇ ಕೆಳಗಡೆ ಮಾಡ್ಕೊಬೇಕು.
ಹಾ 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 ಓಕೆ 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 ನನಗೆ
ಅದೆಲ್ಲ ನಮ್ಮದು ಕೆಲಸ ಇರುತ್ತೆ. ಅದೇ ಮಿಷಿನರೀಸ್ ಎಲ್ಲ ಇತ್ತು ಅಂದರೆ ನಮ್ದೇನು ನೆಸೆಸಿಟಿ ಇರಲ್ಲ.
ಹ್ಮ್ ಹ್ಮ್
ಒಳಗಡೆ ಫಸ್ಟ್ ಗ್ರೋತ್ ರೂಮ್ ಒಳಗಡೆ ಬಂತು ಅಂದರೆ ಮತ್ತೆ ಬರೀ ಹಾರ್ವೆಸ್ಟಿಂಗ್ ಮಾತ್ರ ನಾವು ಇಲ್ಲಿ ಇರಬೇಕಾಗುತ್ತೆ.
ಹ್ಮ್ ಓಕೆ ಓಕೆ ನನಗೆ ಈ ಅಣಬೆ ಅಣಬೆ ಕೃಷಿನೇ ನನಗೆ ತುಂಬಾ ಹೊಸದು ಆಕ್ಚುಲಿ.
ಹೊಸದು.
ತುಂಬಾ ಕ್ಯೂರಿಯಾಸಿಟಿ ಇದೆ ನಂಗೆ ಇದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ.
ಹ್ಮ್
ಸರ್, ಈಗ ನೀವು ಹೇಳಿದ್ರಿ ಅಂದ್ರೆ ಲೈಕ್ ಆ ಥರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ, ಆ, ಅಂದ್ರೆ ಆ ಆ ಥರ ಮಿಷಿನರೀಸ್ ಎಲ್ಲ ಅಳವಡಿಸಿದ್ರೆ ತುಂಬಾ ಈಸಿ ಆಗತ್ತೆ ಅಂತ ಹೇಳಿದ್ರಿ.
ಹೌದು, ಕೆಲಸ ಈಸಿ ಆಗುತ್ತೆ. ಮತ್ತೆ
ಕೆಲವರು ಈಗ ಕಡಿಮೆ ಬಂಡವಾಳವನ್ನ ಹೂಡಿ ಇದನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಅವ್ರಿಗೆ ಯಾವ ರೀತಿ ಸಜೆಸ್ಟ್ ಮಾಡ್ತೀರಾ? ಈಗ ಒಂದು ಮನೆ ಇದೆ ಅವ್ರ ಹತ್ರ ಆಲ್ರೆಡಿ, ಜಮೀನ್ ಏನೂ ಇಲ್ಲ ಅವ್ರಿಗೆ, ಕೃಷಿ ಮಾಡ್ಬೇಕು ಅನ್ನೋ ಆಸಕ್ತಿ ತುಂಬಾ ಇದೆ ಅವ್ರಿಗೆ.
ಓಕೆ
ಸೊ ಈ ಅಣಬೆ ಕೃಷಿನ ನಾನು ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಸೊ ಅವ್ರಿಗೆ ಎಷ್ಟು ಬಂಡವಾಳ ಇದ್ರೆ ಸ್ಟಾರ್ಟ್ ಮಾಡಬಹುದು?
ಮ್ಯಾಮ್, ಎಲ್ಲರೂ ಹೇಳ್ತಾರೆ ಐದು ಹತ್ತು ಸಾವಿರ ಇರುತ್ತೆ ಅಂದ್ರೆ ಆಗೋಗುತ್ತೆ ಅಂತ, ಅದೆಲ್ಲ ಸುಳ್ಳು.
ಹಾ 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 ಹಾ
ನೀವು ಮಾಡಬೇಕು ಅಂದ್ರೆ ದೊಡ್ಡ ಅಮೌಂಟ್ ಹಾಕಿ ದೊಡ್ಡ ಅಮೌಂಟೇ ತೆಗಿಬೇಕಾಗುತ್ತೆ. ಚಿಕ್ಕ ಅಮೌಂಟ್ ಹಾಕಿ ನೀವು ಅಕ್ಕಪಕ್ಕದ ಮನೆಯವ್ರು ಕೊಡ್ಬೋದು ಅಷ್ಟೇ ಮಶ್ರೂಮ್ ಬೆಳೆದ್ರೆ, ಅದೊಂದು ಅಷ್ಟೇ ಮ್ಯಾಮ್.
ಹಾ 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 <laughs> okay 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 ಓಕೆ ಓಕೆ ಸೊ ಅಂದ್ರೆ ಇವಾಗ ಒಂದು ಬೇಸಿಕ್ ಆಗಿ ಒಂದು ಹಂಡ್ರೆಡ್
ಹಾ, ನೀವು ಯಾರಾದ್ರೂ ಏನಾದ್ರೂ ಸ್ಟಾರ್ಟ್ ಮಾಡಬೇಕು ಅಂದ್ರೆ ತೌಸಂಡ್ಸ್ ಬ್ಯಾಗ್ಸ್ ಮೇಲೆ ಮಾಡಿ, ನಿಮ್ಗೆ ವರ್ಕೌಟ್ ಆಗೋದು ಲಾಸ್ ಆಗೋದು ಗೊತ್ತಾಗುತ್ತೆ.
ಹ್ಮ್ ಹಾ ಟೋಟಲ್ ಈ ವಿಸ್ತೀರ್ಣದಲ್ಲಿ ಎಷ್ಟು ಬ್ಯಾಗ್ಸ್ ಇದೆ?
ಅದೇ thousand two hundred bags.
Thousand two hundred bags ಇದೆ. ಓಕೆ, ಅಂದ್ರೆ ಒನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಲ್ಲಿ thousand two hundred bags ಕೆಪಾಸಿಟಿ ಮಾಡಬಹುದು.
ಹಾಂ ಹೌದು.
ಈಗ ಹೊಸದಾಗಿ ಸ್ಟಾರ್ಟ್ ಮಾಡೋರ್ಗೆ ಎಷ್ಟು ಬಂಡವಾಳ ಬೇಕಾಗುತ್ತೆ ತೌಸಂಡ್ ಸ್ಕ್ವೇರ್ ಫೀಟ್ ಅಲ್ಲಿ ಅಣಬೆ ಕೃಷಿನ ಸ್ಟಾರ್ಟ್ ಮಾಡ್ಲಿಕ್ಕೆ?
ಹಾಂ ತೌಸಂಡ್ ಮಿನಿಮಮ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡ್ ಬೇಕಾಗುತ್ತೆ.
Sixty to seventy thousand ಬಂಡವಾಳವನ್ನ ಹಾಕಿದ್ರೆ ಅವ್ರು ಎಷ್ಟು ಲಾಭವನ್ನ ಗಳಿಸಬಹುದು?
seventy thousand ಬೇಕಾಗುತ್ತೆ. ಹೌದು. ಇನ್ನೊಂದು thirty to forty thousand profit ಮಾಡ್ಬೋದು.
ಓಕೆ ಓಕೆ ಅಂದ್ರೆ ಮೇಂಟೆನೆನ್ಸ್ ಖರ್ಚೆಲ್ಲ ಹೋಗಿ, ಲೇಬರ್ಸ್ ಖರ್ಚೆಲ್ಲ ಹೋಗಿ thirty to forty thousand income ಸಿಗುತ್ತೆ.
ಹ್ಞೂ, ಸೆವೆಂಟಿ ಬಿಟ್ಟು forty thousand thirty thousand profit ಮಾಡ್ಬೋದು. ಹಾಂ ಹೌದು ಹೌದು
ನಿಮ್ದು ಮಾರ್ಕೆಟಿಂಗ್ ಎಲ್ಲ ಹೇಗೆ ಅಂತ ನೀವು?
ಮ್ಯಾಮ್, ಓನ್ ನಮ್ಮ ಮಾರ್ಕೆಟಿಂಗ್ ನಮ್ಮದೇ, ನಮ್ಮದೇ ಮಾರ್ಕೆಟಿಂಗು, ನಾವೇ ಡಿಸ್ಟ್ರಿಬ್ಯೂಟ್ ಮಾಡೋದು ಎಲ್ಲ ನಮ್ಮದೇ.
ನಿಮ್ದೇ ಮಾರ್ಕೆಟಿಂಗ್? ಓಹೋ ಓಹೋ ಹಾ ಹಾ ಹಾ
ಹೋಟೆಲ್ಸ್ ಕೊಡ್ತೀವಿ, ಮತ್ತು ಈಗ ಪಿಕಲ್ಸ್ ಅವ್ರು ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ಪಿಕಲ್ಸ್ ಅವರು ಕೊಡ್ತಿದ್ದೀವಿ.
ಹಾ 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 ಇತ್ತೀಚೆಗೆ ತುಂಬಾ ಇದು ಪಿಕಲ್ ಟ್ರೆಂಡಿಂಗ್ ಆಗ್ತಾ ಇದೆ.
ಹಾಂ, ತಂದಿದ್ದೀನಿ ಪಿಕಲ್, ತೊಗೊಂಬೋಗಮ್ಮ, ಟೇಸ್ಟ್ ಮಾಡಿಸ್ತೀನಿ.
ಹಾ ಹಾ okay ಓಕೆ ಓಕೆ ಬೈ ಪ್ರಾಡಕ್ಟ್ ಸಹ ಮಾಡ್ತಾ ಇದ್ದೀರಾ?
ಆ ಥರ ಇದೆಲ್ಲ ಮಾಡ್ತಿದ್ದೀವಿ. ನಾನು ಇನ್ನೂ ಬೈ ಪ್ರಾಡಕ್ಟ್ ಮಾಡ್ತಿಲ್ಲ, ಯಾರು ಬೈ ಪ್ರಾಡಕ್ಟ್ ಮಾಡ್ತಿದ್ರೋ ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀನಿ.
ಹಾ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ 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 ಅಂದ್ರೆ ನೀವು ಈ ಈ ಒಂದು ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ಬೆಳೆದ್ರೆ ಅದನ್ನ ನೀವೇ ಡಿಸ್ಟ್ರಿಬ್ಯೂಟ್ ತಗೋತೀರಾ?
ನಾ ಬೈ ತೊಗೊತೀನಿ ನಾನು, ಮತ್ತು ನಂದು ಮಾರ್ಕೆಟ್ ಇದೆಯಲ್ಲ, ಆ ಮಾರ್ಕೆಟ್ಗೆ ನಾನು ಕೊಟ್ಕೊತ.
ಹಾ ಹಾ ಸರ್ ಇದೇನಿದು ಇದು?
ಮ್ಯಾಮ್, ಇದು ಹ್ಯುಮಿಡಿಟಿ ಮತ್ತು ಟೆಂಪ್ರೇಚರ್ ಮೇಂಟೈನ್ ಮಾಡೋದು ನೋಡಿ.
ಹಾ
ಈಗ ನಮ್ಮ ಹತ್ರ ಇದು ನೈಂಟಿ ಸಿಕ್ಸ್ ಇದೆ ಹ್ಯುಮಿಡಿಟಿ, ತೇವಾಂಶ, ಗಾಳಿಯಲ್ಲಿ ತೇವಾಂಶ ನೈಂಟಿ ಸಿಕ್ಸ್ ಇದೆ.
ಓಕೆ ಹ್ಮ್ ಹ್ಮ್ ಹ್ಮ್
Twenty three temperature.
Okay, so twenty three temperature ಅಲ್ಲಿ ಇದನ್ನ ಬೆಳಿಬೇಕು.
ಹೌದು, ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ವರೆಗೂ ನಾವು ಮೇಂಟೈನ್ ಮಾಡ್ಬೋದು.
ಓಕೆ ಹ್ಮ್ ಹ್ಮ್
ಟ್ವೆಂಟಿ ಏಯ್ಟ್ ಮೇಲೆ ಹೋಯ್ತು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ನಮಗೆ ಮೊಳಕೆಗಳೆಲ್ಲ ಸತ್ತೋಗಿದೆ ನೋಡಿ, ಇಲ್ಲೆಲ್ಲ ಮೊಳಕೆಗಳೆಲ್ಲ ಸತ್ತೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹೌದಾ? ಹಾ ಹಾ ಓ ಇದು
ಇದು ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಹಾಟ್ ಏರಿಯಾನ ಒಳಗಡೆ ಬಂತು ಅಂದರೆ ಮುಗಿತೀವೆಲ್ಲ.
ಹಾ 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 ಓಕೆ ಓಕೆ
ಆ ಥರ ಏನೂ ಆಗದಿರಂಗೆ ನೋಡ್ಕೊಬೇಕು.
ಹ್ಮ್ ಹ್ಮ್
ನೋಡ್ಕೊಂಡ್ರೆ ಪ್ರಾಫಿಟು ಇದೆ, ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಚೆನ್ನಾಗಿದೆ. ತುಂಬಾ ಜಾಗರೂಕವಾಗಿ ಈ ಒಂದು ಕೃಷಿಯನ್ನ ಮಾಡ.
ಸೂಕ್ಷ್ಮ ಜಾಸ್ತಿ, ಯಾರನ್ನೂ ಆಚೆ ಇರೋರ್ನ ಒಳಗಡೆ ಬಿಟ್ಕೊಳಂಗಿಲ್ಲ.
ಹೌದು, ಬಿಡೋಂಗಿಲ್ಲ. ಹಾ ಹಾ ಹಾ
ಮತ್ತೆ ಲೇಬರ್ಸ್ ಡೈಲಿ ಸ್ನಾನ ಮಾಡ್ಕೊಂಡೇ ಬರಬೇಕು ಒಳಗಡೆಗೆ, ಆ ಥರದ್ದೆಲ್ಲ ಇರುತ್ತೆ.
ಹೌದಾ? ಹಾ ಹಾ ಸೊ ಸೊ ಅಂದ್ರೆ ತುಂಬಾ ನೀಟಾಗಿ ಗ್ಲೌಸಸ್ ಎಲ್ಲ ಹಾಕೊಂಡು ನೀಟಾಗಿ ಇದನ್ನ ಮೇಂಟೈನ್ ಮಾಡಬೇಕು.
ಹಾಂ ಹೌದು ಹೌದು.
Okay okay ಸರ್, ಇದು ಲೇಬರ್ಸ್ ಎಲ್ಲ ಹೇಗೆ?
ಮ್ಯಾಮ್, ಲೇಬರ್ಸ್ ನಾವು ಇಬ್ಬರನ್ನ ಇಟ್ಕೊಂಡಿದ್ದೀವಿ.
ಹಾ.
ಅವ್ರು ಬರ್ತಾರೆ, ಅವ್ರು ಪ್ಯಾಕಿಂಗ್ ಮಾಡ್ಕೊತಾರೆ, ಆರಾಮಾಗಿ ಹಾರ್ವೆಸ್ಟ್ ಮಾಡಿ.
ಹ್ಮ್. ಹ್ಮ್. ಅಂದ್ರೆ ಇವಾಗ ಟೋಟಲ್ ನಿಮ್ದು ತ್ರೀ ತೌಸಂಡ್ ಸ್ಕ್ವೇರ್ ಫೀಟ್ಗೆ ಇಬ್ರು ಲೇಬರ್ಸ್ ಇದ್ರೆ ಸಾಕು ಅಂತ ಹೇಳ್ತೀರಾ?
ಹ್ಞೂ ಇಲ್ಲ ಮ್ಯಾಮ್, ಇನ್ನೂ ಇದೆ ಬರಬೇಕು.
ಹಾ ಹಾ ಸದ್ಯಕ್ಕೆ
ಆದರೆ ನಾನು ಇನ್ನು ಸದ್ಯಕ್ಕೆ ನಾನು ಎರಡು ಇಬ್ಬರನ್ನ ಇಟ್ಕೊಂಡಿದ್ದೀನಿ, ಸಾಕು, ಸಫಿಷಿಯೆಂಟ್.
ಸಾಕು ಅಂತ ಇದ್ ಮಾಡ್ತಾ ಇದ್ದಾರೆ. ಅಂದ್ರೆ ಓಕೆ, ಡೈಲಿ ಅವರು ಲೇಬರ್ಸ್ ವರ್ಕ್ ಏನಿರುತ್ತೆ ಇಲ್ಲಿ ಡೈಲಿ? ಇದು ಒಂದು ಹಾರ್ವೆಸ್ಟ್ ಇರುತ್ತೆ.
ಏನಿಲ್ಲ, ಪ್ಯಾಕ್ ಬ್ಯಾಕ್ ಮಾಡೋದಿರುತ್ತೆ, ಮತ್ತು ಹಾರ್ವೆಸ್ಟಿಂಗ್ ಇರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹಾ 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 pack ಹ್ಮ್ ಹಾ ಓಕೆ ಓಕೆ
ಹಾರ್ವೆಸ್ಟ್ ಆದಮೇಲೆ ಪೀನಟ್ ಬಾಕ್ಸ್ ಪಾರ್ಸಲ್ ಕಳಿಸ್ತೀವಲ್ಲ, ಅದಕ್ಕೆ ಪ್ಯಾಕ್ ಮಾಡಿ two fifty grams, two hundred grams requirement ಥರ. ಮತ್ತು ಹೋಟೆಲ್ಸ್ಗೆ ಬೇಕಾದರೆ ಕವರ್ಸಲ್ಲಿ ಆ ಥರ ಪ್ಯಾಕ್ ಮಾಡಿ ನಾವು ಕಳಿಸ್ಬಿಡ್ತೀವಿ.
ಹಾ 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 ಕಳಿಸ್ತಾ ಇದ್ದೀರಾ. ಓಕೆ ಸರ್, ಈಗ ನೀವು two fifty gram two hundred gram pack ಮಾಡ್ತೀವಿ ಅಂದ್ರಲ್ಲ, ಅದು ಯೂಶಲಿ ಅದು ಎಷ್ಟು ಚಾರ್ಜ್ ಆಗುತ್ತೆ ಅಂತ?
ಹ್ಞೂ ಮ್ಯಾಮ್, ಒಂದು ಪೀನಟ್ ಬಾಕ್ಸ್ ಬಂದು ಫಿಫ್ಟಿ ರುಪೀಸಿಗೆ ನಾನು ಇಲ್ಲಿ ಕೊಡೋದು.
ಹ್ಮ್ ಹ್ಮ್
ಅವರು ಅವ್ರ ಮಾರ್ಜಿನ್ ಇಟ್ಕೊಂಡು ಅವ್ರು ಸೇಲ್ ಮಾಡ್ಕೊತಾರೆ.
ಮಾಡ್ಕೊಂತಾರೆ.
ಹಾಂ,
ಸೊ ಅಂದ್ರೆ ಇವಾಗ ನಾನು ನಾವೆಲ್ಲ ತಿಂದಿರೋದು ಆಲ್ಮೋಸ್ಟ್ ಈ ಕೊಡೆ ತರ ಬರುತ್ತಲ್ಲ ಬಟನ್ ಮಶ್ರೂಮ್ಸ್, ಅದನ್ನ ನಾವು ತಗೊಂಡಿದೀವಿ.
ಬಟನ್ ಮಶ್ರೂಮ್ಸ್. ಈಗ ಬಟನ್ ಮಶ್ರೂಮ್ನ ಬೆಳಿಬೇಕು ಅಂದರೆ ಯೂರಿಯಾ ಕನಿಷ್ಠವಾಗ್ಲೂ ಒಂದು ಒಂದು ಟನ್ ಬೇಕಾಗುತ್ತೆ.
ಹ್ಮ್
ಒಂದು ಟನ್ ಬೆಳೆಯೋದಕ್ಕೆ ಒಂದು ಟನ್ ಯೂರಿಯಾ ಬೇಕಾಗುತ್ತೆ.
ಹ್ಮ್ ಹೌದಾ? ಅಂದ್ರೆ ಅದಕ್ಕೆ ಯೂರಿಯಾ ಯೂಸ್ ಮಾಡ್ತಾರಾ?
ಜ ಹೌದು, ಕಾಂಪೋಸ್ಟ್ ಫಸ್ಟು. ಅದು ಕಾಂಪೋಸ್ಟ್ ಮಾಡೋದಕ್ಕೆ ನಾ ಈ ಥರ ಬ್ಯಾಗ್ಸ್ ಇದೆಯಲ್ಲ, ಈ ಥರದ್ರಲ್ಲಿ ಅವರು ಕಾಂಪೋಸ್ಟ್ ಮಾಡೋದಕ್ಕೇನೆ ಈ ಯೂರಿಯಾ ಬೆಳೆಸ್ತಾರೆ.
ಹಾ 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 ಹ್ಮ್ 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 okay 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 so ಇದೆಲ್ಲ ವಿತೌಟ್ ಯೂರಿಯಾ ನೀವು ಮಾಡ್ತಾ ಇದ್ದೀರಾ, ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದ್ದೀರಾ.
ಈ ಪ್ಯಾಡಿನ ಸ್ಟ್ರಾನೇ ಬೆಳೆಸೋದವರು ಆ paddy straw compost ಹಾಕ್ಬೇಕಲ್ಲ. ಹಾಂ ಹೌದು, ಆರ್ಗ್ಯಾನಿಕ್.
Good good sir. Okay sir, ಈಗ ನೀವು ಇದು ಎಲ್ಲ ಹಾರ್ವೆಸ್ಟ್ ಎಲ್ಲ ಆಗೋಯ್ತು, ಇದರಲ್ಲಿ ಏನಿದೆಯೋ ಅದು ನಿಮಗೆ ಬಂದ್ ಇದೆಲ್ಲ ಮಶ್ರೂಮ್ ಎಲ್ಲ ಕಟಾವ್ ಆಯ್ತು ಅಂದಮೇಲೆ ಆಫ್ಟರ್ that ಇದನ್ನ ಏನ್ ಮಾಡ್ತೀರಾ?
ಹೌದು ಮ್ಯಾಮ್, ನಾನು ಎರೆಹುಳ ಗೊಬ್ಬರ ಮಾಡೋ ಪ್ಲ್ಯಾಂಟ್ ಮಾಡ್ತೀನಿ.
ಮಾಡ್ದಾ? ಸೊ ಈ ಇದರಿಂದನೇ ನಾನು ಇಂಟೆನ್ಷನ್ ಇಂದ ಕೇಳಿದೆ, ಇದು ಎರೆಹುಳ ಗೊಬ್ಬರ ಪ್ಲಾಂಟ್ ಮಾಡ್ತೀರಾ?
ಹಾಂ ಹ್ಞೂ ಪ್ಲ್ಯಾಂಟ್ ಮಾಡ್ತೀವಿ.
ಓಕೆ ಓಕೆ, ಅಂದ್ರೆ ಇದು ವೇಸ್ಟ್ ಆಗಲ್ಲ.
ಯಾಕೆಂದರೆ ನಮಗೆ ಇಲ್ಲಿ ಸುತ್ತಮುತ್ತ ಇರೋ ರೈತರು ಕೊಟ್ಟರೆ ಸಾಕು, ನಾವು ನಮಗೆ ಕಾಸಿಗೇನು ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ದಿವಸ ಅವರು ಬೆಳೆದು ಅವ್ರದ್ದು ಆರ್ಗ್ಯಾನಿಕ್ ಆಗಿ ಬೆಳ್ಕೊಟ್ರೆ ಸಾಕು ಬೇರೆಯವ್ರಿಗೆ.
ರಿಸಲ್ಟ್ ಬಂದ್ರೆ ಇದು ಬ್ಯಾಗಿಂಗ್ ಎಲ್ಲ ಯಾವ ರೀತಿ ಮಾಡ್ತಾರೆ, ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾರೆ, ಮತ್ತೆ ಟ್ರೈನ್ ಟ್ರೈನಿಂಗ್ ಹೇಗೆ ಸಿಗುತ್ತೆ ಅನ್ನೋದನ್ನ ನಮ್ಮ ರೈತರಿಗೆ ಒಂದು ಇನ್ಫಾರ್ಮೇಶನ್ ಕೊಡ್ತೀರಾ?
ನಾನು ಹೇಳೋದೇನಂದ್ರೆ, ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ ಇದೆ, I A H R, G K V K ಮತ್ತು ಆರ್ ಸಿ ಟಿ ಅಂತ. ಆ ಥರ ಇನ್ಸ್ಟಿಟ್ಯೂಟ್ಗೆ ಹೋಗಿ ನಿಮಗೂ ನಾಲೆಜ್ ಸಿಗುತ್ತೆ. ಇಲ್ಲಿ ಲೋಕಲಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಚಾರ್ಜ್ ಮಾಡ್ತಾರೆ,
ಹಾ, ನಾನು ಕೇಳಿದೀನಿ ಸರ್, ಲೋಕಲಲ್ಲೂ ಇದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ.
ಹಾಂ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ.
ಹಾ ಹ್ಮ್
ನೀವು ಅದೇ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಗೆ ಹೋದರೆ ಅವ್ರ ಪ್ರೊಫೆಸರ್ಸು ಬಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಮೇಯ್ನ್.
ಹ್ಮ್ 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 ಹ್ಮ್
ಮತ್ತು ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಬ್ಯಾಗ್ ಪ್ಯಾಕಿಂಗ್ ಹೆಂಗೆ ಮಾಡಬೇಕು, ಮತ್ತು ಎಲ್ಲಿ ಹೋಗಬೇಕು, ಯಾವ ಥರ ಸ್ಟರ್ಲೈಸ್ ಮಾಡಬೇಕು, ಬ್ಯಾಗ್ ಹೆಂಗೆ ಪ್ಯಾಕ್ ಮಾಡಬೇಕು ಅಂತ ಅವರು ಆಲ್ರೆಡಿ ಟೆನ್ ಟು ಫಿಫ್ಟೀನ್ ಡೇಸ್ ನಿಮಗೆ ಟ್ರೈನಿಂಗ್ ಕೊಡ್ತಾರೆ.
ಹಂತ ಹಂತವಾಗಿ. ಹಾ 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 ಹ್ಮ್ ಹ್ಮ್
ಇಲ್ಲಿ ಲೋಕಲಲ್ಲಿ ಸುಮ್ಮನೆ ಬರ್ತಾರೆ, ಒಂದು ಬೋರ್ಡ್ ಇಟ್ಕೊತಾರೆ, ಬರೀತಾರೆ, ಅವ್ರ ಕಾಸು ಅವ್ರು ಮಾಡ್ಕೊತಾರೆ ಅಷ್ಟೇ. ನಿಮಗೆ ಅದು ಯೂಸ್ಲೆಸ್.
ಹಾ ಸೂಪರ್ ಸರ್, ಹೌದು.
ನೀವೇನಿದ್ರು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ಗೆ ಹೋಗ್ಬೇಕು, ಅಲ್ಲೇ ಟ್ರೈನಿಂಗ್ ತೊಗೊಬೇಕು, ಆವಾಗಲೇ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಗೊತ್ತಾಗುತ್ತೆ.
ಹ್ಮ್ ಅಂತ ಗೊತ್ತಾಗತ್ತೆ.
ಹೌದು.
Super sir. Okay sir, ಈಗ ಯಾರಾದ್ರೂ ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಇದು ಒಂದು ಇದ್ರ ಬಗ್ಗೆ ಟ್ರೈನಿಂಗ್ ತಗೋಬೇಕು ಅಂತ ಅನ್ಸಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ಹ್ಞೂ ಹ್ಞೂ ಹಾಂ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ
ನಾನು ನನ್ನ ಫಾರ್ಮಿಗೆ ಬಂದು ಟ್ರೈನಿಂಗ್ ಕೊಡ್ತೀನಿ.
ಹ್ಮ್
ಲಾಸ್ಟಲ್ಲಿ ನೀವು I H R ಅಲ್ಲೂ ಇಲ್ಲ ಜಿ ಕೆ ವಿ ಕೆದಲ್ಲಿ ಟ್ರೈನಿಂಗ್ ತೊಗೊಳ್ಲೇಬೇಕು.
ಹಾ, ಸೂಪರ್ ಸರ್, ಈ ಮಾತು ಚೆನ್ನಾಗಿ ಕರೆಕ್ಟ್ ಆಗಿದೆ.
ಹ್ಞೂ
ಜನಕ್ಕೆ ಒಳ್ಳೆ ಮಾಹಿತಿ ಸಿಗ್ಬೇಕು.
ಹೌದು, ಅರ್ಧ ಅರ್ಧ ಹೌದು
ಅರ್ಧ ಅರ್ಧ ಮಾಹಿತಿ ತಗೊಂಡು ಅವ್ರಿಗೂ ಲಾಸ್ ಆಗುತ್ತೆ. ಸೊ ಈ ಬೆಳೆನಲ್ಲಿ ಒಂದು ಏನಂತಾರೆ, ಒಂದು ಸಕ್ಸಸ್ನು ಕಾಣ್ಲಿಕ್ಕೆ ಆಗಲ್ಲ.
ಕಾಣ್ಲಿಕ್ಕೆ ಆಗಲ್ಲ ಮ್ಯಾಮ್.
ಹೌದು, ಟೈಮು ವೇಸ್ಟ್.
ಯಾಕೆ ಅಂದ್ರೆ ಅವ್ರು ಏನ್ ಹೇಳಿರ್ತಾರೆ ಅಂದ್ರೆ ನಿಮ್ಗೆ ಒಂದು ಹತ್ತರಿಂದ ಹದಿನೈದು ಬ್ಯಾಗ್ ಪ್ಯಾಕ್ ಮಾಡಿ ಅಂತ ಹೇಳಿರ್ತಾರೆ.
ಹೌದು. ಹ್ಮ್.
ಹತ್ತರಿಂದ ಹದಿನೈದು ಬ್ಯಾಗ್ ಒಂದು ನಾಲ್ಕು ಕೆಜಿ ನಾವು ತಿಂದಿರ್ತೀವಿ ಮನೆಯಲ್ಲೇ, ಇನ್ನೊಂದು ನಾಲ್ಕು ಕೆಜಿ ಅಕ್ಕಪಕ್ಕ ಮನೆಯವ್ರು ಕೊಟ್ಟಿರ್ತೀವಿ ಅಷ್ಟೇ ಅಲ್ಲಿ ನಡೆಯೋದು.
ಹಾ, ಹ್ಮ್. <laughs> ಹಾ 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 ಹೌದು.
ಇನ್ನ ಟ್ರೈನಿಂಗ್ ತಗೊಂಡು ಅವ್ರೇನ್ ಪಾಪ ಸುಮ್ಮನೆ ಬಂದು ಟೈಮ್ ವೇಸ್ಟ್ ಮಾಡ್ಕೊಂಡು ಅವ್ರ ಮನೆಗಳಲ್ಲೆಲ್ಲ ಬೈಸ್ಕೊಂಡಿರ್ತಾರೆ ಪಾಪ. ಟ್ರೈನಿಂಗ್ ಹೋಗಿ ನೀನೇನ್ ಮಾಡ್ತಾ ಇದೀಯಾ ಅವೆಲ್ಲ ಕೇಳ್ತಾರೆ.
ಆ ನಿಜ.
ಅದ್ರ ಬದಲು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ಗೆ ಹೋದ್ರೆ ಅಲ್ಲಿ ಚೆನ್ನಾಗಿರೋ ಟೀಚರ್ಸ್ ಇರ್ತಾರೆ, ನಿಮ್ಗೆ ಏನೇನು ಡೌಟ್ಸ್ ಪ್ರೊಫೆಸರ್ಸ್ ಇರ್ತಾರೆ.
ಹಾ ಇರ್ತಾರೆ, ಒಳ್ಳೆ ಪ್ರೊಫೆಸರ್ಸ್ ಇದ್ದಾರೆ ಸರ್. ನಿಜ sir, G K V K ಎಲ್ಲದಕ್ಕೂ.
ಅಲ್ಲ, ಅವ್ರು thirty years fifty years experience share ಮಾಡ್ತಾರೆ. ಇಲ್ಲಿ ಲೋಕಲಲ್ಲಿ ಹದಿನೈದು ದಿವಸ ಇಪ್ಪತ್ತು ದಿವಸ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಶೋರ್, ಕರೆಕ್ಟ್. ಹ್ಮ್ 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 ಕರೆಕ್ಟ್ ಸರ್. ಸ್ನೇಹಿತರೆ, ನಾನು ಇದ್ರ ಬಗ್ಗೆ ಬ್ಯಾಗಿಂಗ್ ಬಗ್ಗೆ ಮತ್ತೆ ಮೇಂಟೆನೆನ್ಸ್ ಬಗ್ಗೆ, ಇದು ಯಾವ ರೀತಿ ಪ್ಯಾಕಿಂಗ್ ಎಲ್ಲ ಆಗುತ್ತೆ ಅನ್ನೋದನ್ನ ನಾನು ಪಾರ್ಟ್ ಟೂ ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದನ್ನ ನಾನು ಹಾರ್ವೆಸ್ಟ್ ಮಾಡ್ಬೋದಾ?
ಹಾಂ, ಮಾಡಿ, ಪರವಾಗಿಲ್ಲ.
Thank you. So ಇಷ್ಟೇ, ಇಷ್ಟು ಕಟ್ ಮಾಡಿದ್ರೆ ಆಯ್ತು.
ಅಷ್ಟೇ ಅಷ್ಟೇ, ಸುಮ್ಮನೆ ಹಿಂಗೆ ಕಟ್ ಮಾಡಿದ್ರೆ.
ವಾವ್, ಸೂಪರ್ ಇದೆ ಸ್ನೇಹಿತರೆ.
ಈ ಲೇಯರ್ ಸುತ್ತು ಬರಬೇಕಾಗುತ್ತೆ
ಓಕೆ ಓಕೆ.
ಆ ಕಡೆನೂ.
ಸೊ ಸೀಡ್ಸನ್ನು ಸೈಡ್ಗೆ ಹಾಕೋಬೇಕು.
ಹಾಂ, ಈಗ ಮತ್ತೆ ಪ್ಯಾಡಿಶ್ದು ಇದು ಫೋರ್ಟೀನ್ತ್ ಡೇ ನೋಡ್ಬೋದು ನೀವು. ಮೈಸೀಲಿಯನ್ ಎಷ್ಟು ರನ್ ಆಗಿದೆ ಇದು ನೋಡಿ, ಇಲ್ಲೆಲ್ಲ ರನ್ ಆಗಿದೆ.
ಹಾಂ ಹಾಂ ಇಲ್ಲಿ ಓ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ sir.
ಇದು ಇನ್ನ ಕೆಳಗಡೆ ಒಂದು ಸ್ವಲ್ಪ ಸ್ಪೇಸಲ್ಲಿ ರನ್ ಆಗಬೇಕಷ್ಟೆ. Four forty six grams ಇದೆ ಇದು.
ಓಕೆ,
ಇನ್ನೊಂದು ಇಡಿ ಮ್ಯಾಮ್.
ಹಾಂ ನೋಡೋಣ ಇದೆಷ್ಟು ಬರುತ್ತೆ. ಫೋರ್ ಏಯ್ಟೀನ್ ಗ್ರಾಮ್ ಇದೆ, four seventeen.
ಹಾಂ, ಇದು ನೋಡಿ ಮ್ಯಾಮ್, ಫ್ಲವರ್ ಥರ ಒಂದು ಬಂದಿದೆ.
Nice sir. So wow, <laughs> ನೋಡಿ ಸ್ನೇಹಿತರೆ, ಫ್ಲವರ್ ಥರ ಇದೆ.
ಇದು ಚೆಕ್ ಮಾಡಿ ಎಷ್ಟು ಗ್ರಾಮ್ಸ್ ಬಂದಿರೋದು. ಒಂದೇ ಹಂಡ್ರೆಡ್ ಗ್ರಾಮ್.
ಹಂಡ್ರೆಡ್ ಗ್ರಾಮ್ ಬರ್ತಾ ಇದೆ. ವಾವ್.
ಹಾಂ, ಈ ಥರ ಬಂದರೆ ನಮಗೆ A one grade.
ಓಕೆ. ಓ, ಇದು ಎ ಒನ್ ಗ್ರೇಡ್ ಅಂತ ಹೇಳ್ತಾರೆ.
ಹೌದು, ಎ ಒನ್ ಗ್ರೇಡು.
ಓಕೆ. ಹಾ
ಮತ್ತು ಅದಕ್ಕಿಂತ ಇನ್ನೊಂದು ಸ್ವಲ್ಪ ಅಗಲ ಬಂತು ಅಂದರೆ ಸೆಕೆಂಡ್ ಗ್ರೇಡ್.
ಹಾ ತುಂಬ ಚೆನ್ನಾಗಿದೆ ಸರ್, ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ಬೇರೆ ಪಿಕ್ಕಲ್ಸ್ಗಿಂತನೂ ತುಂಬಾನೇ ಡಿಫ್ರೆಂಟ್ ಇದೆ ಇದು.
ಹಾಂ, ಹೌದು.
ವೆರಿ ನೈಸ್, ಸೂಪರ್ ಆಗಿದೆ.